ಸ್ವಾಗತ. ಮೊದಲನೇದಾಗಿ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸ್ತಾ ಇರುವಂತಹ JSS ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಬಿ ಪ್ರಭುಸ್ವಾಮಿ ಕಟ್ನವಾಡಿ ಸರ್ ಇವರಿಗೆ ಸ್ವಾಗತವನ್ನು, ವೇದಿಕೆ ಮೇಲೆ ಬರೋದಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎರಡನೇದಾಗಿ ಈ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವ ಡಾಕ್ಟರ್ ಬಿ ಪ್ರಭುಸ್ವಾಮಿ ಕಟ್ನವಾಡಿ ಸರ್ ಇವರು JSS ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು, ಊಟಿ ರಸ್ತೆ, ಮೈಸೂರು ಇಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕಾಲೇಜಿನ ಪರೀಕ್ಷಾ ನಿಯಂತ್ರಣಾಧಿಕಾರಿಗಳು ಹಾಗೂ JSS ವಾರ್ತಾಪತ್ರದ ಸಂಪಾದಕರಾಗಿ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕಟ್ನವಾಡಿಯವರಾದ ಇವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ 3 ಚಿನ್ನದ ಪದಕ ಮತ್ತು ನಗದು ಬಹುಮಾನದೊಂದಿಗೆ MA ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ಇವರ ಪ್ರಕಟಿತ ಕೃತಿಗಳೆಂದರೆ ಕಲ್ಪ ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನ, ಹನಿ ಇಬ್ಬನಿ ಎಂಬ ಚುಟುಕುಗಳ ಸಂಕಲನ, ನನ್ನೊಳಗಿನ ಬಯಲಲ್ಲಿ ಎಂಬ ಕವನ ಸಂಕಲನ ಮುಂತಾದ ಕೃತಿಗಳು. ಜನಾಂಗ ಬೇಡಗಂಪಣರು ಸಂಸ್ಕೃತಿ ಸಂಕಥನ ಎಂಬ ಬುಡಕಟ್ಟು ಜನಾಂಗ ಕುರಿತ ಸಂಶೋಧನಾ ಕೃತಿಯನ್ನಲ್ಲದೆ ಇನ್ನೂ ಹಲವು ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಡಾಕ್ಟರ್ ತ್ರಿವೇಣಿ ಅವರು, ಇವರು ವೇದಿಕೆ ಮೇಲೆ ಬರಬೇಕು ಅಂತ ಸ್ವಾಗತವನ್ನು ಕೋರ್ತಾ ಇದ್ದಾನೆ. ಇವರು ಡಾಕ್ಟರ್ ತ್ರಿವೇಣಿ ಅವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸಿದ್ಧಾರ್ಥನಗರ, ಮೈಸೂರು ಇಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರ್ ಮೈಲಹಳ್ಳಿ ರೇವಣ್ಣ ಅವರ ಮಾರ್ಗದರ್ಶನದಡಿಯಲ್ಲಿ ಇವರು ಕನ್ನಡ ಗಾದೆಗಳಲ್ಲಿ ಸ್ತ್ರೀ ಎಂಬ ವಿಷಯದ ಮೇಲೆ PhD ಅಧ್ಯಯನವನ್ನು ಮಾಡಿ ಪ್ರಬಂಧವನ್ನು ಸಾದರಪಡಿಸಿದ್ದಾರೆ. ಇವರು 20 ವರ್ಷಗಳ ಬೋಧನಾನುಭವವನ್ನು ಹೊಂದಿದ್ದಾರೆ. ಇವರು ಮೈಸೂರು ವಿಶ್ವವಿದ್ಯಾನಿಲಯದ 11ಕ್ಕೂ ಹೆಚ್ಚು ಪಠ್ಯಪುಸ್ತಕಗಳಲ್ಲಿ ಸಹ ಸಂಪಾದಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರ ಪ್ರಕಟಿತ ಕೃತಿಗಳೆಂದರೆ ಕನ್ನಡ ಗಾದೆಗಳಲ್ಲಿ ಸ್ತ್ರೀ ಮತ್ತು ಸಮಾಲೋಕ. ಇವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಸರ್, ಇವರು ಕಾಸರಗೋಡಿನ ಸರ್ಕಾರಿ ಮಹಾವಿದ್ಯಾಲಯದ ಕನ್ನಡ ಸ್ನಾತಕೋತ್ತರ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ ಹಾಗೂ ಕಾಲೇಜಿನ ಯಕ್ಷಗಾನ ಸಂಶೋಧನಾ ಕೇಂದ್ರದ ಸಂಶೋಧನಾಧಿಕಾರಿಯಾಗಿಯೂ ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕಣ್ಣೂರು ವಿಶ್ವವಿದ್ಯಾನಿಲಯದ ಸೆನೆಟ್ ಮೆಂಬರ್, ಕಣ್ಣೂರು ವಿವಿ ಹಾಗೂ ಹಂಪಿ ಕನ್ನಡ ವಿವಿಯ ಕನ್ನಡ ಅಧ್ಯಯನ ಮಂಡಳಿಯ ಸದಸ್ಯರಾಗಿದ್ದಾರೆ. ಕೇರಳ ಹಾಗೂ ಕರ್ನಾಟಕದ ವಿವಿಧ ವಿಶ್ವವಿದ್ಯಾನಿಲಯಗಳ ಪರೀಕ್ಷಾ ಮಂಡಳಿಗಳ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಇವರು ಕಾರ್ಯನಿರ್ವಹಿಸ್ತಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆ ಅಥವಾ NSS ಪ್ರಾಮಾಣಿಕ ಸೇವೆಗಾಗಿ ಇವರಿಗೆ ಭಾರತದ ಸನ್ಮಾನ್ಯ ರಾಷ್ಟ್ರಪತಿಯವರು ನೀಡುವ NSS ಉತ್ತಮ ಯೋಜನಾಧಿಕಾರಿ ಪ್ರಶಸ್ತಿ ಕೂಡ ಲಭಿಸಿದೆ. ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಇವರ ಪ್ರಕಟಿತ ಕೃತಿಗಳೆಂದರೆ ಚಪ್ಪರದ ಮದುವೆ, ಸುಳಿಗಾಳಿ, ಮಳೆ ನಿಂತ ಮೇಲೆ. ಇವರು ಸಾಮಾಜಿಕ ಸೇವೆಯಲ್ಲೂ ಕೂಡ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ತಮ್ಮ ಸ್ನೇಹಿತರೊಡಗೂಡಿ ಕಾಸರಗೋಡಿನ ಕನ್ನಡದ ಬಡ ವಿದ್ಯಾರ್ಥಿಗಳ ಏಳ್ಗೆಗಾಗಿ ಪುನರ್ನವ ಎನ್ನುವಂತಹ ಟ್ರಸ್ಟ್ನ ಕೂಡ ಇವರು ನಡೆಸ್ತಾ ಇದ್ದಾರೆ. ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಕುವೆಂಪು ಕಾವ್ಯದಲ್ಲಿ ಪ್ರಕೃತಿ ಚಿತ್ರಣ, ಡಾಕ್ಟರ್ ತ್ರಿವೇಣಿ ಅವರು ಈ ವಿಷಯದ ಮೇಲೆ ತಮ್ಮ ಪ್ರಬಂಧವನ್ನು ಮಂಡಿಸಬೇಕಾಗಿ ಕೋರ್ತೇನೆ.
ಇಂದು ಹಮ್ಮಿಕೊಂಡಿರುವಂತಹ ಅರ್ಥಪೂರ್ಣವಾದಂತಹ ಈ ಕಾರ್ಯಕ್ರಮ ನಿಜವಾಗ್ಲೂ ಸಂಪನ್ನವಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಜಿ ಪ್ರಭುಸ್ವಾಮಿ ಸರ್ ಅವರು ಹಾಗೂ ನನ್ನೊಟ್ಟಿಗೆ ಪ್ರಬಂಧ ಮಂಡನೆ ಮಾಡುವಂತಹ ಡಾಕ್ಟರ್ ರತ್ನಾಕರ ಮಲ್ಲನಮೂಲೆ ಸರ್ ಅವ್ರಿಗೂ ವಂದಿಸ್ತಾ, ನನ್ನ ವಿಷಯವನ್ನು ಆದಷ್ಟು ಸಮಯದ ಮಿತಿ ಒಳಗಡೆ ಮಂಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಕುವೆಂಪು ಕುವೆಂಪು ಅಂದಾಕ್ಷಣಕ್ಕೆ ಪ್ರಕೃತಿ ಕವಿ ಅಂತಲೇ ನೆನಪಾಗೋದು. ಪ್ರಕೃತಿ ಕವಿ, ವೈಚಾರಿಕ ಕವಿ, ಕ್ರಾಂತಿ ಕವಿ, ಆನುಭಾವಿಕ ಕವಿ, ದಾರ್ಶನಿಕ ಕವಿ, ಹೀಗೆ ಅವರನ್ನು ನಾವು ಹೆಸರಿಸ್ತಾ ಹೋದರೆ ಅನೇಕ ಬಗೆಯಲ್ಲಿ ಅವರನ್ನು ಕಟ್ಕೊಳ್ತಾ ಹೋಗ್ಬೋದು. ಮುಖ್ಯವಾಗಿ ನಾನು ಕಾವ್ಯಗಳಲ್ಲಿ ಕುವೆಂಪು ಅವರು ಅದರಲ್ಲೂ ಪ್ರಕೃತಿಯನ್ನು ಹೇಗೆ ಕಂಡಿದ್ದಾರೆ ಅನ್ನೋದನ್ನು ಪ್ರಬಂಧ ಮಂಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇರುವ ಸಮಯದಲ್ಲಿ ಆದಷ್ಟು ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಕುವೆಂಪು ಅವರು ಇಡೀ ಜಗತ್ತನ್ನೇ ಆನಂದಮಯವಾಗಿ ಕಂಡವರು. ಆನಂದಮಯ ಈ ಜಗ ಹೃದಯ ಅಂತ ಹೇಳ್ತಾನೆ ಪ್ರಕೃತಿಯನ್ನೇ ತಮ್ಮ ಬದುಕಿನ ಅವಿಭಾಜ್ಯ ಅಂಗ ಅಂತ ಭಾವಿಸಿದಂಥವ್ರು. ಹಾಗಾಗಿನೇ ಅವರು ನಾವೇನಾದರೂ ಬದುಕನ್ನು ಸಂಪನ್ನ ಮಾಡ್ಕೊಳ್ಬೇಕು ಅಂತ ಇದ್ದರೆ ಅದನ್ನು ಪ್ರಕೃತಿಯಿಂದ ಮಾತ್ರ ಕಂಡ್ಕೊಳ್ಳೋದಿಕ್ಕೆ, ಸಂಪನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಅಂತ ನಂಬಿದವರು. ಆ ಮೂಲಕ ಬದುಕನ್ನು ಹಸನು ಮಾಡ್ಕೊಳ್ಬೇಕು ಅಂತ ಭಾವಿಸಿದವರು. ಹಾಗಾಗಿನೇ ಪ್ರಕೃತಿಯೇ ಶಿವ, ಆ ಮಂಗಳಕರವಾದಂತಹ ಪ್ರಕೃತಿಯಲ್ಲಿ ಆ ಶಿವನನ್ನು ಕಾಣೋದಕ್ಕೆ ಕಣ್ಣು ಬೇಕು. ಆ ಕಾಣುವ ಕಣ್ಣು ಕಾಣಲಿಲ್ಲ ಅಂದರೆ ಅದು ಶವದ ಕಣ್ಣಾಗ್ಬಿಡುತ್ತೆ ಅಂತ ಎಚ್ಚರಿಸ್ತಾ ನಮ್ಮನ್ನು ಪ್ರಕೃತಿಯೆಡೆಗೆ ಕೊಂಡೊಯ್ತಾರೆ. ಹಾಗಾಗಿನೇ ನನ್ನಂಥ ಬಯಲುಸೀಮೆಯಲ್ಲ ಬದುಕಿದಂತಹ ಮನುಷ್ಯರನ್ನು ನೋಡ್ತಾ ಬಯಲುಸೀಮೆಯವನ ಎದೆ ಬರಡು ಅಂತ ಹೇಳುವಂಥ ಕುವೆಂಪು ಅವರ ಮಾತು ಸತ್ಯ ಅಂತ ಅನಿಸುತ್ತೆ. ಯಾಕೆಂದರೆ ಹಚ್ಚ ಹಸಿರಿನ ಮಲೆನಾಡಿನಲ್ಲಿ ಹುಟ್ಟಂತಹ ಕುವೆಂಪು ಅವರಿಗೆ ನಿಸರ್ಗವೇ ಎಲ್ಲವೂ ಆಗಿತ್ತು. ನಿಸರ್ಗದ ಮುಂದೆ ಶಿಶು ಆಗ್ತಾರೆ, ಸಾಧಕರಾಗ್ತಾರೆ. ಬದುಕಿನ ಎಲ್ಲ ಮಜಲುಗಳನ್ನು ದಾಟಬೇಕಾದ್ರೆ, ಅದರಲ್ಲೂ ನಿರಮ್ಮಳವಾಗಿ ದಾಟಬೇಕು ಅಂದರೆ ಪ್ರಕೃತಿಯೇ ದೊಡ್ಡ ಸಾಧನ ಅಂತ ಕುವೆಂಪು ಭಾವಿಸ್ತಾರೆ. ಎಲ್ಲ ಇಹದ ಬದುಕಿನ ಎಲ್ಲ ಜಂಜಾಟಗಳಿಗೆ ದಿವ್ಯ ಔಷಧಿ ಪ್ರಕೃತಿಯೇ ಅಂತ ಅವರ ಇಡೀ ಕಾವ್ಯದ ಉದ್ದಕ್ಕೂ ನಾವು ನೋಡ್ತಾ ಹೋಗ್ಬೋದು. ಪ್ರಕೃತಿಯನ್ನು ಕುವೆಂಪು ಅವರು ಸತ್ಯ ಮತ್ತು ಸೌಂದರ್ಯಗಳ ದರ್ಶನದ ಭಾಗವಾಗಿ ಕಾವ್ಯದಲ್ಲಿ ಕಾಣಿಸ್ತಾ ಹೋಗ್ತಾರೆ ನಮಗೆ. ಪ್ರಕೃತಿ ಆರಾಧನೆಯೇ ಪರಮನಾರಾಧನೆ, ಪ್ರಕೃತಿ ದೊಲ್ಮೆಯೇ ಮುಕ್ತಿಯಾನಂದ ಸಾಧನೆ ಅಂತ ಅವರು ಮೊದಲೇ ಹೇಳ್ಬಿಡ್ತಾರೆ. ಪ್ರಕೃತಿಯಿಂದನೇ ಎಲ್ಲವೂ, ಬದುಕು ಬದುಕಿನ ಆಚೆಗೂ ಅನ್ನೋದು ಅವರ ಇಡೀ ಕಾವ್ಯಗಳಲ್ಲಿ ಅಭಿವ್ಯಕ್ತಗೊಳ್ತಾ ಹೋಗುತ್ತೆ. ಹಾಗಾಗಿ ಕುವೆಂಪು ಅವರ ಕಾವ್ಯದ ಧಾತುವೇ ಪ್ರಕೃತಿ. ನಿಸರ್ಗದ ಹೊರತಾಗಿ ಕುವೆಂಪು ಏನನ್ನೂ ಮಾತಾಡೋದಿಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಪ್ರಕೃತಿ ಅವರ ಕಾವ್ಯದುದ್ದಕ್ಕೂ ಮಿಳಿತಗೊಂಡಿದೆ. ಅವರೇ ಹೇಳೋ ಹಾಗೆ, ಹೋಗುವೆನು ನಾ, ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ, ಮಲೆನಾಡಿನ ಮಳೆಯ ಬೀಡಿಗೆ, ಸಿರಿಯ ಚೆಲುವಿನ ರೂಢಿಗೆ ಅಂತ. ಈ ಎಲ್ಲದರ ಆಚೆಗೆ ಮಲೆನಾಡು ಅವರಿಗೆ ಇಡೀ ಹೃದಯವನ್ನು ತಂಪಾಗಿಸಿದ್ದು. ಹಾಗಾಗಿ ಅವರ ಕಾವ್ಯವನ್ನು ಮಲೆನಾಡಿಗೆ ಮತ್ತೆ ಮತ್ತೆ ಕೊಂಡೊಯ್ತಾ ಹೋಗ್ತಾರೆ. ಹಾಗಾಗಿ ಮಲೆನಾಡಿನಲ್ಲಿ ಇಡೀ ಬದುಕನ್ನು ಕಳಿದೇ ಹೋದ್ರೂ ಕುವೆಂಪು ಅವರು ಸದಾ ಧ್ಯಾನಸ್ಥರಾಗಿ ಮಲೆನಾಡನ್ನು ನೆನಿತಾನೇ ಹೋಗ್ತಾರೆ. ಅವರೇ ಇನ್ನೊಂದು ಕವಿತೆಯಲ್ಲಿ ಹೇಳ್ತಾರೆ, ಮಲೆನಾಡ ಸಾಮೀಪ್ಯ ನಲ್ಲೆಯ ನಪ್ಪುಗೆ ಅಪ್ಪುವ ತೆರೆದಿ ನಲ್ಲನ, ತಾಯಿಯ ನಪ್ಪುವ ತೆರೆದಿ ಶಿಶುವ. ಅಂದರೆ ಶಿಶು ಮತ್ತು ನಲ್ಲೆ ಹೇಗೆ ಪ್ರೀತಿಯನ್ನು ಕಾಣ್ತಾರೋ ಅಪ್ಪುಗೆಯಲ್ಲಿ, ಅಂತಹ ಅಪ್ಪುಗೆ ನನಗೆ ಮಲೆನಾಡಿನಿಂದ ಸಿಕ್ಕತ್ತೆ ಅಂತ. ಅಂತಹ ಬೆಚ್ಚನೆಯ, ರಕ್ಷಣೆಯ, ಮುದ ನೀಡುವಂತಹ ಮತ್ತು ಅಕ್ಕರೆಯ ಅಪ್ಪುಗೆ ಆ ನಿಸರ್ಗದ್ದು ಅಂತ ಕುವೆಂಪು ಸದಾಕಾಲ ಹೇಳ್ತಾರೆ. ಮತ್ತು ಕುವೆಂಪು ಅವರ ಕಾವ್ಯದುದ್ದಕ್ಕೂ ನೋಡೋದಾದರೆ ಅವರಿಗೆ ಚೈತನ್ಯ ಒದಗಿಸಿರೋದೇ ಈ ನಿಸರ್ಗ. ಅವರೇ ಒಂದು ಕವಿತೆಯಲ್ಲಿ ಹೇಳುವ ಹಾಗೆ, ನನಗಾಗಿ ಸಮೆದಿಹಳು ಸಂದೇಹವೆನಗಿಲ್ಲ, ಪ್ರಕೃತಿಯಾಗಿಹ ಪರಲೋಕನಾಥೆ ಅಂತ ಹೇಳ್ತಾರೆ. ಇಡೀ ಬದುಕು ಪ್ರಕೃತಿಯೊಟ್ಟಿಗೆ ಹೇಗೆ ಮಿಳಿತಗೊಂಡಿದೆ ಅನ್ನೋದನ್ನು ಈ ಸಾಲುಗಳಲ್ಲಿ ನಾವು ಕಾಣ್ಬೋದು. ಬದುಕನ್ನು ಪರಿಪೂರ್ಣಗೊಳಿಸ್ಕೊಳ್ಳೋದಕ್ಕೆ ದೊಡ್ಡ ದಾರಿದೀಪವಾಗಿ ಕುವೆಂಪು ಅವರಿಗೆ ಈ ನಿಸರ್ಗ ಕಾಣ್ತಾ ಹೋಗುತ್ತೆ. ಹಾಗಾಗಿ ಪ್ರಕೃತಿಯೇ ತಮಗಾಗಿ ಬದುಕಿದೆಯೋ, ತಾವೇ ಪ್ರಕೃತಿಯಾಗಿ ಬದುಕಿದಾರೋ ಅನ್ನುವಷ್ಟರ ಮಟ್ಟಿಗೆ ಗಾಢವಾದ ತನ್ಮಯತೆ ಅವರ ಕಾವ್ಯದುದ್ದಕ್ಕೂ ನಾವು ನೋಡ್ಬೋದು. ಪ್ರಕೃತಿ ಮಡಿಲಲ್ಲೇ ಬೆಳೆದಂತಹ ಕುವೆಂಪು ಅವರಿಗೆ ಮಲೆನಾಡೇ ಇಲ್ಲಿ ತನಕನೂ ನಾನು ಹೇಳಿದಾಗೆ ಭಾವಪ್ರಪಂಚ. ಆ ಮಲೆನಾಡು ಅವರ ಕಾವ್ಯವನ್ನು ಮತ್ತಷ್ಟು ವಿಸ್ತರಿಸ್ತಾ, ಮಗದಷ್ಟು ತುಂಬ್ತಾ, ಅವರನ್ನು ಮತ್ತಷ್ಟು ದೀರ್ಘವಾಗಿ ಬೆಳೆಯೋ ಹಾಗೆ ಮಾಡಿದಂಥದ್ದು. ಹಾಗಾಗಿ ಅವರ ಕಾವ್ಯದಲ್ಲಿ ಪ್ರಕೃತಿ ವಿಭಿನ್ನವಾಗಿ ಮೂಡಿಬಂದಿದೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಸೂರ್ಯೋದಯ, ಚಂದ್ರೋದಯದಿಂದ ಹಿಡಿದು ಸಣ್ಣ ಸಣ್ಣ ಸಂಗತಿಗಳವರೆಗೂ ಅವರು ನಿಸರ್ಗದ ಮೊರೆಯನ್ನು ಹೋಗ್ತಾರೆ. ಹಾಗಾಗಿ ಕುವೆಂಪು ಅವರ ಕಾವ್ಯ ಅಂದರೆ ನಿಸರ್ಗಾರಾಧನೆ ಎನ್ನುವಷ್ಟರ ಮಟ್ಟಿಗೆ ನಮಗೆ ಕಾಣಿಸ್ತಾ ಹೋಗುತ್ತೆ. ಸಣ್ಣ ಸಣ್ಣ ಸಂಗತಿಗಳಿಂದ ಹಿಡಿದು ಆಧ್ಯಾತ್ಮದ ಮಟ್ಟಕ್ಕೆ ಮುಟ್ಟುವ ಯಾವುದೇ ವಿಷಯವಾಗಲಿ ಅಲ್ಲಿ ಪ್ರಕೃತಿ ಕಾಣಿಸ್ಕೊಳ್ತಾ ಹೋಗುತ್ತೆ, ಪ್ರಕೃತಿಯೇ ಮೈದುಂಬ್ತಾ ಹೋಗುತ್ತೆ. ಅವರೇ ಒಂದು ಕವಿತೆಯಲ್ಲಿ ಮಗುವಿನ ಮುದ್ದುಗೆರೆಯುವಂತಹ ಸಂದರ್ಭದ ಒಂದೆರಡು ಸಾಲನ್ನು ಮಾತ್ರ ಸಮಯದ ಅಭಾವದಿಂದ ಹೇಳ್ತೀನಿ.
ಕೆನ್ನೆಗಳೆರಡು ಕಿತ್ತಲೆ ಹಣ್ಣು, ಕೊಡಗಿಗೆ ಕನ್ನಡಿ ನಿನ್ನೆಯ ಕೆನ್ನೆ ಅಂತ ಹೇಳ್ತಾರೆ. ಅಂದರೆ ಮಗುವಿನ ಕೆನ್ನೆಯನ್ನು, ಮಗುವನ್ನು ಮುದ್ದುಗರೆಯೋದನ್ನು, ಮಗುವನ್ನು ವರ್ಣಿಸುವುದನ್ನು, ಅದನ್ನೂ ಸಹ ಕುವೆಂಪು ಅವರು ನಿಸರ್ಗದ ಒಂದು ಭಾಗವಾಗಿಯೇ ಕಾಣ್ತಾ ಹೋಗ್ತಾರೆ. ಇಲ್ಲಿ ಮಗುವನ್ನು ಮುದ್ದಿಸುವ ಒಂದು ಸಣ್ಣ ಸಂಗತಿಯಿಂದ ಹಿಡಿದು ತನ್ನ ಪ್ರಣಯವನ್ನು ನಿವೇದಿಸಿಕೊಳ್ಳುವವರೆಗೂ ಪ್ರಕೃತಿಯೊಟ್ಟಿಗೆ ಬೆರೀತಾರೆ. ಚಂದ್ರಮಂಚಕ್ಕೆ ಬಾಚಕೋರಿ ಜೊನ್ನ ಜೇನಿಗೆ ಬಾಯಾರಿದೆ ಅನ್ನೋದು ನಿಮ್ಮೆಲ್ಲರೂ ತುಂಬ ಕೇಳಿರುವಂಥ ಸುಪ್ರಸಿದ್ಧವಾದ ಪದ್ಯನೇ. ಅಲ್ಲಿಯ ತನಕ ಪ್ರಕೃತಿಯನ್ನೇ ತಮ್ಮ ಕಾವ್ಯದ ಸಿಂಧುವಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಮುಂದುವರೆದು ಇವರ ಒಂದು ಕವಿತೆಯಲ್ಲಿ ಹೇಳ್ತಾರೆ, ಕೆಂಪಿನೆಡೆಯೊಳಾನು ಕೆಂಪು, ನೀಲಿಯೊಡೆಯೊಳಾನು ನೀಲಿ, ಬಣ್ಣವಿ ಕುವೆಂಪು ಅಂತ. ಇಷ್ಟು ಸಾಕು ಕುವೆಂಪು ಅವರು ಪ್ರಕೃತಿಯೊಟ್ಟಿಗೆ ಹೇಗೆ ಬೆರೆತು ಹೋಗಿದ್ರು ಅನ್ನೋದಕ್ಕೆ. ಕೆಂಪಲ್ಲಿ ಕೆಂಪಾಗಿ, ನೀಲಿಯಲ್ಲಿ ನೀಲಿಯಾಗಿ ಬಣ್ಣದೊಳಗಡೆ ಬೆರೆತು ಹೋಗಿದ್ದಾರೆ ಈ ಕುವೆಂಪು. ಹಾಗಾಗಿ ನಿಸರ್ಗ ಅಂದರೆ ಕುವೆಂಪು, ಕುವೆಂಪು ಅಂದರೆ ನಿಸರ್ಗ. ಇಹದ ಬದುಕನ್ನು ಕಟ್ಕೊಳ್ಳೋದಿಕ್ಕೆ ಹೇಗೆ ಕುವೆಂಪು ಅವರು ಪ್ರಕೃತಿಯನ್ನು ಬಳಸ್ಕೊಂಡ್ರೋ ಅದರ ಆಚೆಗಿನ ಅಧ್ಯಾತ್ಮದ ಬದುಕನ್ನು ಕಟ್ಕೊಳ್ಳುವ ಬಗೆಯಲ್ಲಿ ಮತ್ತೆ ನಿಸರ್ಗವನ್ನೇ ಅವರು ಎಡತಾಕ್ತಾರೆ. ಇಲ್ಲಿ ಒಂದು ಪದ್ಯ ಇದೆ. ಪ್ರಕೃತಿಯನ್ನು ಹೇಗೆ ಅವರು ತಮ್ಮ ಅವಿಭಾಜ್ಯ ಅಂಗ ಅಂತ ಅಂದ್ಕೊಂಡ್ರು ಅಂತಂದರೆ, ಬಾರಮ್ಮ ಗಂಗೆ ಬಾರಮ್ಮ ತುಂಗೆ ಬಾರ ಓ ಸಿಂಧು ಯಮುನೆ ಕಾವೇರಿ ಗೋದೆಯರ ಸೇರಿ ಬಾಕೃಷ್ಣ ಬಂದು ಸ್ವಾತಂತ್ರ್ಯಗಾಥೆಯ ಮಂತ್ರಮಂಗಳಕ್ಕೆ ತೀರ್ಥಂಗಳ ತಂದು. ಸ್ವಾತಂತ್ರ್ಯವನ್ನು ಆಗಷ್ಟೇ ಪಡೆದಂತಹ ನಾವು ಸ್ವಾತಂತ್ರ್ಯವನ್ನು ಗಳಿಸಿದ್ದು ಎಷ್ಟು ಸಂತಸ ತಂತು ಅನ್ನೋದಕ್ಕೆ, ಮತ್ತೆ ಅದು ಎಷ್ಟು ಪಾವಿತ್ರ, ಅದು ಎಷ್ಟು ಮಟ್ಟಿಗೆ ಸಂಪನ್ನವಾಗಬೇಕು ಅನ್ನೋದಕ್ಕೆ ಮತ್ತೆ ಪ್ರಕೃತಿಯನ್ನೇ ಅಲ್ಲಿ ಕವಿ ತರ್ತಾರೆ. ಮತ್ತೆ ಕೊನೆಗೆ ಹೇಳ್ತಾರೆ ಮಂಗಳಕ್ಕೆ ತೀರ್ಥಂಗಳ ತಂದು ಅಂತ. ನಮ್ಮ ಸ್ವಾತಂತ್ರ್ಯ ಮಂಗಳಕರವಾಗಬೇಕು ಅಂತಂದರೆ, ಪಾವಿತ್ರ್ಯತೆಯನ್ನು ಘನತೆಯನ್ನು ಪಡ್ಕೋಬೇಕು ಅಂತಂದರೆ ಈ ಪ್ರಕೃತಿಯ ಮಂಗಳ ತೀರ್ಥ ಸಲ್ಲಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಏನು ಉಸಿರಾಡ್ತಾ ಇದ್ದೀವೋ ಉಸಿರಿನಷ್ಟೇ ಸರಾಗವಾಗಿ ಕುವೆಂಪು ಅವರ ಕವಿತೆಗಳಲ್ಲಿ ನಿಸರ್ಗ ಸೇರಿ ಹೋಗಿದೆ. ನಿಸರ್ಗ ಅಷ್ಟು ಅತ್ಯವಶ್ಯಕವಾಗಿ ಕಾವ್ಯದುದ್ದಕ್ಕೂ ಹರಿದಿದೆ. ಕುವೆಂಪು ಪ್ರಕಾರ ಮಲೆನಾಡು ಅನ್ನುವಂಥದ್ದು ಒಂದು ಜೀವಂತವಾದಂತಹ ಸೆಲೆ. ಮಲೆನಾಡನ್ನು ಹೊರತುಪಡಿಸಿ ಕುವೆಂಪು ಹೃದಯವೇ ಇಲ್ಲ. ಹೀಗೆ ಕುವೆಂಪು ಅವರ ಇಡೀ ಕಾವ್ಯಗಳಲ್ಲಿ ಪ್ರಕೃತಿ ಮೈದುಂಬಿ ಹರಿದಿದೆ. ಇದ್ರ ಬಗ್ಗೆ ಎರಡು ಮಾತಿಲ್ಲ. ಇನ್ನೂ ಒಂದಷ್ಟು ವಿಸ್ತಾರವಾಗಿ ಮಾತನಾಡಬಹುದಿತ್ತೇನೋ, ಹಾಗಾಗಿ ಸಮಯದ ಅಭಾವ ಇರೋದ್ರಿಂದ ಒಂದು ಭಾಗನ ಮಾತ್ರ ನಾನು ವಿಶೇಷವಾಗಿ ತಗೊಂಡು ಇನ್ನೊಂದು 5 ನಿಮಿಷದಲ್ಲಿ ನನ್ನ ಪ್ರಬಂಧವನ್ನು ಮುಗಿಸ್ತೀನಿ. ನನಗೆ ನಿಜವಾಗ್ಲೂ ಅಚ್ಚರಿ ತಂದಿದ್ದೇನಪ್ಪ ಅಂದರೆ ಪ್ರಕೃತಿಯೊಟ್ಟಿಗೆ ಅಧ್ಯಾತ್ಮವನ್ನು ಬೆರೆಸಿದ್ದು.
ನಾವು ಆಗಷ್ಟೇ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ವಿ, ಹೊಸ ಬದುಕನ್ನು ಕಟ್ಕೋತಾ ಇದ್ವಿ. ಕುವೆಂಪು ಅವರೇ ಹೊಸ ಬಾಳಿನ ಗೀತೆಯಲ್ಲಿ ಹೊಸ ಬದುಕು ಹೇಗಿರಬೇಕು ಅನ್ನೋದಕ್ಕೆ ಅನೇಕ ಬಗೆಯ ನಿಯಮಗಳನ್ನು ಮತ್ತು ಅನೇಕ ಬಗೆಯ ಒಳನೋಟಗಳನ್ನು ನೀಡ್ತಾರೆ. ಇಂಥ ಹೊಸ ಬದುಕನ್ನು ಕಟ್ಕೊಳ್ಳುವಾಗ ನಮಗೆ ತುಂಬ ಎದುರಾಗಿದ್ದು ಧರ್ಮಕ್ಕೆ ಸಂಬಂಧಪಟ್ಟಂತಹ ಅನೇಕ ಬಗೆಯ ತಾಕಲಾಟಗಳು. ಈ ಧರ್ಮ, ದೇವರು, ಪೂಜೆ ಇವುಗಳ ಸುತ್ತ ಗಿರ್ಕಿ ಹೊಡೆಯುವಂತಹ ಭಾರತೀಯ ಮನಸ್ಸುಗಳಿಗೆ ಒಂದು ಪ್ರಕೃತಿಯ ಮೂಲಕ ಹೊಸ ನೆಲಗಟ್ಟನ್ನು ಕುವೆಂಪು ಅವರು ಒದಗಿಸ್ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ. ವೈಚಾರಿಕ ಚಿಂತನೆಗಳಿಗೆ ಹೆಚ್ಚು ಸುಪ್ರಸಿದ್ಧರಾದಂತಹ ಕುವೆಂಪು ಅವರು ಸಾಂಸ್ಥಿಕ ಧರ್ಮಕ್ಕೆ ಕೊಡಲಿ ಪೆಟ್ಟು ಕೊಟ್ಟು ಆ ಮೂಲಕ ಸಾಂಸ್ಥಿಕ ಧರ್ಮದ ಪ್ರತಿಯಾಗಿ ಇನ್ನೊಂದನ್ನು ಜನಸಾಮಾನ್ಯರಿಗೆ ಕೊಡಬೇಕಾಗಿತ್ತಲ್ಲ, ಅದಕ್ಕೆ ಆ ಧರ್ಮದ ಒಂದು ಮಗ್ಗಲಾಗಿ ಪ್ರಕೃತಿಯನ್ನೇ ನೀಡ್ತಾರೆ. ಹಾಗಾಗಿ ಪ್ರಕೃತಿಯಲ್ಲೇ ಧರ್ಮ, ಸ್ವರ್ಗ, ನರಕ, ದೇವರು, ಪೂಜೆ ಎಲ್ಲವನ್ನೂ ತಂದುಬಿಡ್ತಾರೆ. ಆ ಮೂಲಕ ಜನಸಾಮಾನ್ಯರಿಗೂ ಪ್ರಕೃತಿ ದಕ್ಕಬೇಕು ಅನ್ನೋದು ಅವರ ಉದ್ದೇಶ. ಅದರೊಟ್ಟಿಗೆ ಧರ್ಮವನ್ನು ಪ್ರಕೃತಿಯ ಮೂಲಕ ಸಾಧನೆ ಮಾಡಬಲ್ಲ ಜನಸಾಮಾನ್ಯನು ಅನ್ನೋದು ಅವರ ಮೂಲ ಉದ್ದೇಶ. ಈ ಮೂಲಕ ಸ್ವರ್ಗ, ನರಕ, ಪೂಜೆ ಎಲ್ಲವನ್ನು ಏನು ಮೇಲ್ಸ್ತರದಲ್ಲಿ ಇರಿಸಿದ್ರು ಅದನ್ನು ಜನಪದರಿಗೂ ಸಹ, ಜನಪದರ ತರಹನೇ ಜನಸಾಮಾನ್ಯರಿಗೂ ಸಹ ಉಣಬಡಿಸಿದಂಥವ್ರು. ಅವರೇ ಒಂದು ಕವಿತೆಯಲ್ಲಿ ಹೇಳ್ತಾರೆ, ಸ್ವರ್ಗವೇ ಭೂಮಿಯೊಳಿರದಿರೆ ನೀನು ಬೇರೆಲ್ಲೂ ಇಲ್ಲ ಇಲ್ಲ ಅಂತ. ನೀನೇನಾದರೂ ಇರೋದಾದರೆ ಸ್ವರ್ಗ ಅಂತ ಭೂಮಿ ಮೇಲೆ ಇದೆಯಾ? ಹಾಗಿದ್ರೆ ಭೂಮಿ ಮೇಲೆ ಸ್ವರ್ಗವನ್ನು ಮಾಡ್ಕೋಬೇಕಾದವ್ರು ಯಾರು ಅಂದರೆ ನಾವುಗಳೇ. ಅದಕ್ಕೆ ಅವ್ರು ಹೇಳ್ತಾರೆ, ನಾವೇ ಅಪ್ಸರೆಯರಾಗಬೇಕು, ನಾವೇ ದೇವರಾಗಬೇಕು, ನಮ್ಮ ಇಡೀ ಪ್ರಕೃತಿಯೇ ಅದರ ತಾಣ ಆಗಬೇಕು. ಹಾಗಾದಾಗ ಮಾತ್ರ ಅಲ್ಲಿ ನಾಲ್ಕನೇ ಬಿದ್ದಿರುತ್ತೆ, ಅಲ್ಲಲ್ಲಿ ನೀವು ನೋಡಬೇಕಷ್ಟೇ, ನೋಡುವ ಕಣ್ಣಷ್ಟೇ ಬೇಕು ಅಂತ ಹೇಳ್ತಾರೆ. ಈಗಾಗಲೇ ಮಾರುತಿ ಪ್ರಸನ್ನವರು ಹೇಳ್ದಂಗೆ ದೇಗುಲದಲ್ಲಿ ದೇವರು ಪರದೇಶಿ, ಸರ್ ಹೇಳ್ದಾಗೆ ದೇಗುಲದಲ್ಲಿ ದೇವರು ಪರದೇಶಿ, ಇಲ್ಲಿ ದೇಗುಲದಲ್ಲಿ ದೇವರಿಲ್ಲ, ದೇವರಿರೋದು ನಿಸರ್ಗದಲ್ಲಿ. ಅದಕ್ಕೆ ಒಂದೆರಡು ಸಾಲಗಳನ್ನು ಕೋಟ್ ಮಾಡ್ತೀನಿ, ಅದನ್ನು ಹೇಳೋದಕ್ಕೆ ಬಹುಶಃ ಸಮಯ ಇಲ್ಲ ಅಂತ ಅನ್ಕೋತೀನಿ. ಆ ನಿಂತು ನೋಡಿಲ್ಲಿ ಸ್ವರ್ಗವರಳುತ್ತಿದೆ ಈ ಮರದ ಮೈಸಿರಿಯಲ್ಲಿ. ನಮಗೆ ಸ್ವರ್ಗದ ಪರಿಕಲ್ಪನೆನೇ ಬೇರೆ ಆಗಿತ್ತು. ಕುವೆಂಪು ತುಂಬ ಸರಳೀಕರಿಸ್ಬಿಡ್ತಾರೆ. ಆ ನಿಂತು ನೋಡಿಲ್ಲಿ ಸ್ವರ್ಗವರಳುತ್ತಿದೆ ಈ ಮರದ ಮೈಸಿರಿಯಲ್ಲಿ, ಕಣ್ದೆರೆಯ ಸ್ವರ್ಗವಿದೆ, ಕಣ್ಮುಚ್ಚೆ ನರಕವಿದೆ. ತುಂಬ ಸರಳೀಕೃತವಾಗಿ ನಮ್ಮ ಮುಂದೆ ಇಟ್ಬಿಡ್ತಾರೆ. ಕಣ್ದೆರೆಯ ಸ್ವರ್ಗವಿದೆ, ಕಣ್ಮುಚ್ಚೆ ನರಕವಿದೆ. ಮತ್ತು ನಮ್ಮ ಪೂಜೆಯ ವಿಧಾನವನ್ನು ಬದಲಾಯಿಸ್ತಾರೆ. ಸೃಷ್ಟಿಯಲ್ಲಿ ಶಿವನ ಸವಿದು ಪೂಜೆ ಮಾಡುವ ಅಂತ. ಪೂಜೆ ಹೇಗೆ ಪೂಜೆ ಮಾಡೋದು, ಹೇಗೆ ನಾವು ದೇವರನ್ನು ಆರಾಧಿಸೋದು, ದೇವರ ಪರಿಕಲ್ಪನೆ ಏನು ಅಂತ ಇನ್ನೂ ಗೊಂದಲದಲ್ಲಿ ಬದುಕ್ತಾ ಇರುವಂತಹ ಮಾನವರಿಗೆ ಒಂದು ಹೊಸ ದಾರಿ ದೀಪವಾಗಿ ಈ ಕವಿತೆ ನಮಗೆ ತೆರ್ಕೊಳ್ತಾ ಹೋಗುತ್ತೆ. ಮುಂದುವರೆದು ಕೋಟಿ ಮೈಲಿಗಳಾಚೆ ಕಾಶಿ ಯಾತ್ರೆಗಳೇಕೆ ಇಲ್ಲಿಗೈತಿರು ಯಾತ್ರಿಕನೇ ಇದುವೇ ಪಕ್ಷಿಕಾಶಿ. ಈ ಪಕ್ಷಿಕಾಶಿನೇ ಕಾಶಿ ಯಾತ್ರೆ, ಅಲ್ಲಿಗೆ ಬಂದ್ಬಿಟ್ರೆ ಸಾಕು, ಕಾಶಿ ಯಾತ್ರೆ ಮಾಡಿದಷ್ಟೇ ಆಗತ್ತೆ ಅಂತ ಹೇಳಿ ಕಾಶಿಯನ್ನು ನಮ್ಮ ಪ್ರಕೃತಿಗೆ ಹೋಲಿಸ್ತಾ ಪ್ರಕೃತಿ ಆರಾಧನೆಯೇ ಕಾಶಿಯನ್ನು ಕಾಣುವ ದೊಡ್ಡ ಮಾರ್ಗ ಅಂತ ಹೇಳ್ತಾರೆ. ಮತ್ತು ಮುಂದುವರೆದು ನಾನಾಗಲೇ ಹೇಳಿದಾಗೆ ಪೂಜೆಯ ಕ್ರಮಗಳೇನು ಅಂತಲೂ ನಾವು ಪ್ರಶ್ನೆ ಮಾಡ್ಕೊಳ್ಳೋದಾದರೆ ಅದಕ್ಕೂ ಕುವೆಂಪು ಅವರಲ್ಲಿ ಉತ್ತರ ಇದೆ. ಮೇಲೇಳು, ಸಾಕು ಬಿಡು, ಜಪಮಣಿಯ ನಾಚೆ ಇಡು, ಮೂಡಣವ ನೋಡು. ನೀನು ಆರಾಧಿಸಬೇಕಾಗಿರೋದು ಮೂಡಣವನ್ನಷ್ಟೇ. ನೀನೇನು ಏನು ಇದುವರೆಗೂ ಬಂದಂತಹ ಸನಾತನಿಯಾಗಿ ಆಲೋಚನೆ ಮಾಡ್ತಾ ಇದೆಯೋ ಆ ಆಲೋಚನೆಯಿಂದ ಆಚೆ ಬಂದು ಅದನ್ನು ಪಕ್ಕಕ್ಕಿಟ್ಟು ಮೂಡಣವನ್ನು ನೋಡು, ಆ ಮೂಲಕ ನಿಸರ್ಗ ಪ್ರೇಮವನ್ನು ಬೆಳೆಸ್ಕೋ, ಅಲ್ಲಿ ಪೂಜೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ದೇವರು, ಸ್ವರ್ಗ, ನರಕ ಮುಂತಾದಂತಹ ಧಾರ್ಮಿಕ ಪರಿಭಾಷೆಗಳು ಇದುವರೆಗೆ ಯಾವ ಚೌಕಟ್ಟನ್ನು ಹಾಕ್ಕೊಂಡಿದ್ವೋ ಆ ಚೌಕಟ್ಟನ್ನು ಒಡೆಯೋ ಮೂಲಕ ಜನಸಾಮಾನ್ಯರಿಗೂ ದಕ್ಕುವ ಮೂಲಕ ವಿಶ್ವಮಾನವ ಪ್ರಜ್ಞೆಯನ್ನು ನಿಸರ್ಗ ಪ್ರೇರಿತವಾಗಿ ಮಾಡಿದಂಥವರು ಕುವೆಂಪು. ಹಾಗಾಗಿ ಕುವೆಂಪು ಅಂದರೆ ನಿಸರ್ಗ, ನಿಸರ್ಗ ಅಂದರೆ ದೇವರು, ದೇವರು ಅಂದರೆ ಧರ್ಮ, ಧರ್ಮ ಅಂದರೆ ಎಲ್ಲರನ್ನ ಒಳಿತಾಗಿ ಕಾಪಾಡುವಂಥದ್ದು. ಆ ಒಳಿತಾಗಿ ಕಾಪಾಡುವಂಥದ್ದು ಪ್ರಕೃತಿ ಅಂತ ಭಾವಿಸ್ತಾ ಆ ಪ್ರಕೃತಿಯನ್ನು ಕುವೆಂಪು ಅವರು ಅನೇಕ ಬಗೆಯಲ್ಲಿ ಕಟ್ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಆಸ್ವಾದಿಸೋಣ. ಸಮಯದ ಅಭಾವ ಇರೋದ್ರಿಂದ ನಾನು ತುಂಬ ಬೇಗ ಫಾಸ್ಟ್ ಫಾರ್ವರ್ಡ್ ಥರ ಮಾಡಿಬಿಟ್ಟೆ. ನಿಮ್ಮದೇನಾದರೂ ಪ್ರಶ್ನೆಗಳಿದ್ರೆ ಕೇಳಿ. ಅದರೊಟ್ಟಿಗೆ ಜಿ.ಎಸ್. ಶಿವರುದ್ರಪ್ಪ ಅವರು ಒಂದು ಮಾತು ಹೇಳ್ತಾರೆ ಕುವೆಂಪು ಅವ್ರ ಬಗ್ಗೆ ಮಾತಾಡ್ತಾ, ಪಟಬಿಚ್ಚಿ ದೋಣಿಯನ್ನೇರಿ ಕುಳಿತಿದ್ದೇನೆ ನೀವಿತ್ತ ಹೊಸ ಹುಟ್ಟುಗಳ ಹಾಕುತ್ತಾ ಅಂತ. ಆ ಹುಟ್ಟನ್ನು ಹಾಕ್ತಾ ನಾವು ಕುವೆಂಪು ಅವರನ್ನು ಅರ್ಥ ಮಾಡ್ಕೊಳ್ಳೋಣ, ಕುವೆಂಪು ಅವ್ರ ಜೊತೆ ನಡೆಯೋಣ, ಆ ಮೂಲಕ ವಿಶ್ವ ಮಾನವರಾಗೋಣ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಇದುವರೆಗೂ ತಾಳ್ಮೆಯಿಂದ ಕೇಳಿದಂಥ ನಿಮಗೂ ಅಧ್ಯಕ್ಷರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಅವಕಾಶ ಕೊಟ್ಟದ್ದಕ್ಕಾಗಿ ಧನ್ಯವಾದ.